ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹುಕ್ಕೇರಿ ತಾಲೂಕಿನ ಹಿಡಕಲ್ ಜಲಾಶಯದಿಂದ ಸಚಿವರೊಬ್ಬರ ಕಾರ್ಖಾನೆಗೆ ನೀರು ನೀಡುವ ಕಾರ್ಯ ಮತ್ತೆ ಪ್ರಾರಂಭಿಸಲಾಗಿದೆ ಎಂದು ಮಾಜಿ ಸಚಿವ ಶಶಿಕಾಂತ್ ನಾಯಿಕ್ ಹೇಳಿದರು. ಹುಕ್ಕೇರಿ ನಗರದಲ್ಲಿ ಇಂದು ವಿವಿಧ ರೈತ ಸಂಘಟನೆ ಕಾರ್ಯಕರ್ತರು ಪ್ರತಿಭಟನೆ ಜರುಗಿಸಿ ಹುಕ್ಕೇರಿ ತಾಲೂಕಿನ ಹಿಡಕಲ್ ಜಲಾಶಯದಿಂದ ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ನೀರು ಹಂಚಿಕೆ ಕಾಮಗಾರಿ ಮತ್ತೆ ಪ್ರಾರಂಭಿಸಿದರ ಹಿನ್ನೆಲೆಯಲ್ಲಿ ಹುಕ್ಕೇರಿ ನಗರದ ಕೋರ್ಟ್ ಸರ್ಕಲ್ ಬಳಿ ವಿವಿಧ ರೈತ ಸಂಘಟನೆಗಳ ಮುಖಂಡರು ಮತ್ತು ಕಾರ್ಯಕರ್ತರು ಪ್ರತಿಭಟನೆ ಜರುಗಿಸಿ ಮಾನವ ಸರಪಳಿ ಜರುಗಿಸಿ ಕೆಲಕಾಲ ರಸ್ತೆ ಬಂದ್ ಮಾಡಿ ನೀರು ನೀಡುವ ಕಾಮಗಾರಿ ಸ್ಥಗಿತಗೊಳಿಸುವಂತೆ ಆಗ್ರಹಿಸಿದರು. ಮಾಜಿ ಸಚಿವ ಶಶಿಕಾಂತ್ ನಾಯಿಕ್ ಮಾತನಾಡಿ, ಹುಕ್ಕೇರಿ ತಾಲೂಕಿನ ಕೆಲ ಗ್ರಾಮಗಳಿಗೆ ನೀರಾವರಿ ಸೌಲಭ್ಯ ನೀಡಿಲ್ಲ. ಈ ಭಾಗದ ರೈತರಿಗೆ ಅನ್ಯಾಯ ಮಾಡಿ ದೂರದ ಧಾರವಾಡ ಜಿಲ್ಲೆಗೆ ನೀರು ನೀಡುವುದು ಎಷ್ಟು ಸಮಂಜಸ? ಜಿಲ್ಲೆಯ ಸಚಿವರೊಬ್ಬರ ಕಾರ್ಖಾನೆಗೆ ನೀರು ನೀಡುವ ಉದ್ದೇಶದಿಂದ ಸರ್ಕಾರ ಈ ರೀತಿ ಮಾಡುತ್ತಿದೆ ಎಂದು ಗುಮಾನಿ ಇದೆ. ಇದು ಸರಿ ಸಹ ಇದೆ. ಕೂಡಲೇ ನೀರು ಹರಿಸುವ ಕಾಮಗಾರಿ ಸ್ಥಗಿತಗೊಳಿಸಬೇಕು ಎಂದು ಆಗ್ರಹಿಸಿದರು.
ಭಾಳಷ್ಟು ಈ ರಾಜ್ಯದೊಳಗೆ, ದೇಶದೊಳಗೆ ಎಮ್ ಎಲ್ ಎ ಆದ ಕೂಡಲೇ, ಮಂತ್ರಿ ಅಂತ ಆದ ಕೂಡಲೇ ಜಮೀನು ತಗೊಳ್ಳೋದ, ಜಮೀನ್ದೊಳಗೆ ಇಂಡಸ್ಟ್ರಿ ಮಾಡೋದ, ಅದಕ್ಕೆ ನೀರು ಹಾಸ್ಕೊಳ್ಳೋದಂಥದ್ದು ಐತಿ. ಇವತ್ತು ಕೆಲವೊಬ್ರು ಹೇಳಾಕ್ತಾರೆ, ಇವತ್ತು ನನಗೆ ಗೊತ್ತಿಲ್ಲ ನಿನಗತ್ತ, ಅವ್ರವ್ರ ಜಮೀನುಗಳು ಅದಾವ ಅಂತಕ್ಕಂಥ ಏನಿಲ್ಲ ನಮಗೆ ಅನ್ಸಾಕತೈತಿ. ಈಗ ಅದು ಗುಮಾನಿ ಏನಂದ್ರೆ ನಿಮ್ಮ ನಿಮ್ಮಲ್ಲಿ ಕಾರ್ಖಾನೆ ಮಾಡ್ಕೊಳ್ಳೋರು ನೀರು ಅಲ್ಲಿಗೆ ಅದಕ್ಕೆ ಒಯ್ಯಾಕತ್ತೀರಿ ಅಂತಕ್ಕಂಥದ್ದು ಇವತ್ತು ಶತಸಿದ್ಧೈತಿ. ಕೆಲವು ಮಂದಿ ಇಲ್ಲ, ನಾ ಇಲ್ಲ, ನೀ ಇಲ್ಲ ಅಂತಕ್ಕಂಥದ್ದನ್ನು ನಮ್ಗೆ ಹೆಂಗೆ ಇದ್ರೊಳಗೆ ಗೊತ್ತಾಗ್ತದಂದ್ರೆ, ಈ ಏನು ನೀರಾವರಿ ಕಮಿಟಿ ಏನದ ಇವತ್ತು, ಈ ಕಮಿಟಿ ಏನು ಹೇಳ್ತದೆ ಇವತ್ತು, ಎಲ್ಲ ಎಮ್ ಎಲ್ ಎ ಈ ಭಾಗದ ಮತ್ತು ಆಮೇಲೆ ಬಿಜಾಪುರ, ಬಾಗಲಕೋಟೆ ಮತ್ತು ಬೆಳಗಾವಿ ಜಿಲ್ಲೆ ಎಲ್ಲ ಎಮ್ ಎಲ್ ಎಗಳು ಮೀಟಿಂಗ್ ತೊಗೊಂಡು ಮಾಡ್ಬೇಕಂತ ಇವತ್ತು. ಅದನ್ನು ಹೊರತುಪಡಿಸಿ ಇವತ್ತು ಮಾಡಾಕತ್ತಾರ. ಇದು ಗುಮಾನಿ ಅದ, ಸತ್ಯ ಅದ ಇವತ್ತು. ಅದ್ರ ಸಲುವಾಗಿ ಇವತ್ತು ಮಾಡಾಕತ್ತಾರ.
ರೈತ ಮುಖಂಡ ಮಹಾಂತೇಶ್ ಕಮತೆ ಮಾತನಾಡಿ, ಹುಕ್ಕೇರಿ ತಾಲೂಕನ್ನು ಸಮಗ್ರ ನೀರಾವರಿ ಮಾಡುವ ಯೋಜನೆ ಕೈಬಿಟ್ಟು ಬೇರೆ ಜಿಲ್ಲೆಗೆ ನೀರು ಹರಿಸುವುದನ್ನು ನಾವು ಖಂಡಿಸುತ್ತೇವೆ. ಕೂಡಲೇ ಸರ್ಕಾರ ಧಾರವಾಡದ ಕೈಗಾರಿಕಾ ಪ್ರದೇಶಕ್ಕೆ ನೀರು ಹರಿಸುವ ಕಾಮಗಾರಿ ಸ್ಥಗಿತಗೊಳಿಸಬೇಕು. ಇಲ್ಲವಾದರೆ ನಿರಂತರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು.
ಇವತ್ತು ಹುಕ್ಕೇರಿ ಭಾಗದ ಇದು ಸುಮಾರು ಐವತ್ತು ವರ್ಷಗಳ ಹಿಂದಿನ ಒಂದು ಕನಸು. ಏನಪ್ಪಾ ಅಂದ್ರೆ, ಈ ಸ್ವತಃ ಅವರ ಭೂಮಿಗಳು ಹೋಗಿದ್ರು ಕೂಡ ಇವತ್ತೇನೈತಿ, ನೀರಾವರಿ ಅಂತ ಸಾಕಷ್ಟು ಇಪ್ಪತ್ತಾರು ಇಪ್ಪತ್ತೇಳು ಹಳ್ಳಿಗಳು ವಂಚಿತ ಆಗಿದಾವೆ. ಇದು ಯಾಕಂದ್ರೆ ಈಗ ತಾವು ನೋಡಿರ್ಬೋದು, ಹುಬ್ಬಳ್ಳಿ ಧಾರವಾಡ ಭಾಗಕ್ಕೆ ಇಂಡಸ್ಟ್ರಿಯಲ್ಗೆ ಅವರು ನೀರು ಕೊಡುವಂಥ ವ್ಯವಸ್ಥೆಯನ್ನು ಇವತ್ತು ಸರ್ಕಾರ ಮಾಡ್ತಾ ಇದೆ. ಇದು ಯಾಕಂತಂದ್ರೆ ಇಲ್ಲಿ ಸ್ವತಃ ಭೂಮಿಯನ್ನು ಕಳ್ಕೊಂಡಂತ ರೈತರು ನೀರಾವರಿಯಿಂದ ವಂಚನೆ ಆಗಿದಾರ. ಅದಾಗಬಾರ್ದು. ಯಾಕಂತಂದ್ರ ಅವರು ಹಿರಿಯರು ಕಳೆದಂಥ ಭೂಮಿಯನ್ನ ಅವ್ರು ಭೂಮಿ ಕೊಟ್ಟಂತವ್ರಿಗೆ ನೀರಾವರಿ ವ್ಯವಸ್ಥೆ ಇಲ್ಲ ಇನ್ನೂವರೆಗೂ ಕೂಡ. ಅದರ ಬಗ್ಗೆ ಸರ್ಕಾರ ಇವತ್ತು ಯಾವುದೇ ತರದ ಯೋಚನೆಯನ್ನು ಮಾಡ್ತಾ ಇಲ್ಲ. ಇಂಡಸ್ಟ್ರಿಯಲ್ಗೆ ಧಾರವಾಡ, ಹುಬ್ಳಿ ಅಂತ ಇಂಡಸ್ಟ್ರಿಯಲ್ಗಳಿಗೆ ಕೊಡೋದ್ರಿಂದ ಇವತ್ತು ಸರ್ಕಾರಕ್ಕೆ ಲಾಭ ಆಗ್ಬೋದು. ಇವತ್ತು ರೈತ ಸಾಕಷ್ಟು ತೊಂದರೆಯಲ್ಲಿ ಅನುಭವಿಸ್ತಾ ಇದ್ದಾನೆ. ಯಾಕಂದ್ರೆ ನೀರಾವರಿ ವ್ಯವಸ್ಥೆಗಳಿಲ್ಲ ಇನ್ನೂ ಕೂಡ. ಎಪ್ಪತ್ತಾರು ಎಪ್ಪತ್ತೇಳು ವರ್ಷ ಆದರೂ ಕೂಡ ಸ್ವತಂತ್ರ ಸಿಕ್ಕ ಇನ್ನೂ ನಮ್ಮ ರೈತರ ಕುಲ ಈ ತರ ಪರಿಸ್ಥಿತಿಯಲ್ಲಿದೆ. ಅದಕ್ಕಾಗಿ ನಾವು ಇವತ್ತು ಸಾಂಕೇತಿಕವಾಗಿ ಒಂದು ಹೋರಾಟವನ್ನ ನಮ್ಮ ಹುಕ್ಕೇರಿ ಭಾಗದ ಸುಮಾರು.
ಈ ಸಂದರ್ಭದಲ್ಲಿ ವಿವಿಧ ರೈತ ಸಂಘಟನೆಗಳ ಮುಖಂಡರಾದ ಗೋಪಾಲ್ ಮರಬಸನವರ್, ಮಹಾಂತೇಶ್ ಕಮತೆ, ಚಂದ್ರಪ್ಪ ಚೌಗಲಾ, ವಾಲಿ, ಉಮೇಶ್ ಕುಲಕರ್ಣಿ, ರಾಜುಗೌಡ ಪಾಟೀಲ್, ಶಂಕರ್ ಮಗ್ದುಂ, ಗುರು ಮಡಿವಾಳ್, ತಮ್ಮಣ್ಣ ಪಾಟೀಲ್, ಸುಭಾಷ್ ನಾಯಿಕ್, ಗದಿಗೆಪ್ಪ ನಾಗಣ್ಣವರ್, ಅಶೋಕ್ ಕರಗುಪ್ಪಿ, ರಾಜು ಗಲಾಟೆ ಮೊದಲಾದವರು ಉಪಸ್ಥಿತರಿದ್ದರು. ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.